ಇವತ್ತಿನ ದಿವಸ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಬ್ರಹ್ಮರಥೋತ್ಸವ. ಈ ಬ್ರಹ್ಮರಥವು ಸುಮಾರು 5 ದಿನಗಳ ಕಾರ್ಯಕ್ರಮ. ನಿನ್ನೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರಿಗೆ ರಾತ್ರಿ 12ರಿಂದ 1 ಗಂಟೆಯವರೆಗೂ ಸಹ 7:30 ಸ್ಟಾರ್ಟ್ ಮಾಡಿದ್ರು. ಕಲ್ಯಾಣೋತ್ಸವ ಭಾರಿ ವಿಜೃಂಭಣೆ ನಡೆಯಿತು. ಈ ಕಲ್ಯಾಣೋತ್ಸವಕ್ಕೆ ಸುಮಾರು ಜನ ಶಾಶ್ವತ ಸೇವಾಕರ್ತರಾಗಿ ದಂಪತಿಗಳಿದ್ದಾರೆ. ಅವರು ದಂಪತಿಗಳ ಸಮೇತವಾಗಿ ಆಗಮಿಸಿ ಈ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿ ಭಗವಂತನ ಆಶೀರ್ವಾದವನ್ನು ಸಹ ಪ್ರತಿ ವರ್ಷ ಪಡೀತಾ ಇದ್ದಾರೆ. ಹಾಗೆಯೇ ಈ ಕಲ್ಯಾಣೋತ್ಸವಕ್ಕೆ ಒಂದು ಪ್ರತೀತಿ ಏನಪ್ಪಾ ಅಂತಂದ್ರೆ, ಯಾರು ಅಥವಾ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಕಳೇ ಇರ್ಬೋದು, ಈ ಮದುವೆಯನ್ನು ತಡವಾಗಿ ಆಗ್ತಾ ಇರೋದು ಕಾರಣ ಬಂದು ಈ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿ ಆ ಕಂಕಣವನ್ನು ಕಟ್ಟಿಕೊಂಡು ಅಲ್ಲಿ ಶ್ರೀ ಭಗವಂತನ ಎದುರುಗಡೆ ಅವರ ಆಶೀರ್ವಾದವನ್ನು ತಗೊಂಡು ಹೋದರೆ ಬರುವ ಮುಂದಿನ ವರ್ಷದ ಒಳಗಡೆ ಮದುವೆ ಆಗಿ ದಂಪತಿಗಳ ಸಮೇತವಾಗಿ ಇಲ್ಲಿಗೆ ಆಗಮಿಸತಕ್ಕದ್ದು ಈ ರೀತಿ ನಡ್ಕೊಂಡು ಬರ್ತಾ ಇದೆ. ಇದು 48ನೇ ವರ್ಷದ ಮಹೋತ್ಸವ. ಹಾಗೆಯೇ ಇವತ್ತಿನ ದಿವಸ ಬ್ರಹ್ಮರಥೋತ್ಸವ. ಈ ಬ್ರಹ್ಮರಥೋತ್ಸವದ ಪ್ರಯುಕ್ತ ಗ್ರಾಮದಲ್ಲಿ ದೀಪೋತ್ಸವವನ್ನು ಏರ್ಪಡಿಸಿರ್ತಾರೆ. ಮತ್ತೆ ಅಗ್ನಿಕುಂಡ ಪ್ರವೇಶವನ್ನು ಸಹ ದೀಪಗಳನ್ನು ಹೊತ್ತು ಹೆಂಗಸರು, ಗಂಡಸರು, ಹೆಣ್ಣುಮಕ್ಕಳು, ಗಂಡು ಎಲ್ಲ ಸೇರಿ ಅಗ್ನಿಕುಂಡ ಪ್ರವೇಶವನ್ನು ಸಹ ಮಾಡ್ತಾರೆ. ಏನಪ್ಪ ಈ ಅಗ್ನಿಕುಂಡ ಪ್ರವೇಶದ ಒಂದು ವಿಶೇಷತೆ ಅಂತಂದ್ರೆ, ತಮ್ಮ ಮನಸ್ಸಿನಲ್ಲಿ ಏನಾದರೂ ಕಷ್ಟ ಕಾರ್ಪಣ್ಯಗಳು, ಇಷ್ಟಾರ್ಥಗಳು ಏನಾದರೂ ಇದ್ದರೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಆ ಒಂದು ದೀಪಗಳನ್ನು ಹೊತ್ತು ಅಗ್ನಿಕುಂಡ ಪ್ರವೇಶ ಮಾಡಿದಾಗ ಅವರವರ ಕೆಲಸ ಕಾರ್ಯಗಳು, ಇಷ್ಟಾರ್ಥಗಳು ನೆರವೇರ್ತವೆ ಅಂತ ಒಂದು ಪ್ರತೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ಬರುವಂತ ಎಲ್ಲ ಭಕ್ತಾದಿಗಳು ಸಹ ಇಲ್ಲಿ ಊಟದ ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ಹಾಗೆ ಪಾನಕ, ಮಜ್ಜಿಗೆ, ಹೆಸರುಬೇಳೆನೂ ಸಹ ಪಕ್ಕದ ಗ್ರಾಮದಿಂದ ಎಲ್ಲರೂ ಸಹ ಬಂದು ಅದನ್ನು ಹಂಚಿ ಎಲ್ಲರೂ ಸಂತೋಷ ಪಡ್ತಾರೆ. ಹಾಗೆಯೇ ಇವತ್ತಿನ ದಿವಸ ನಮ್ಮ ಗ್ರಾಮ ದೇವತೆ ಕಾಳಮ್ಮ ದೇವಿಯ 4ನೇ ವರ್ಷದ ನಿನ್ನೆ ರಾತ್ರಿ ಹಸಿ ಕರಗ ಆಯಿತು. ಇವತ್ತಿನ ದಿವಸ ರಾತ್ರಿಗೆ ಹೂವಿನ ಕರಗ ಮಹೋತ್ಸವ ಸಹ ಇರುತ್ತೆ. ಅವರು 4ನೇ ವರ್ಷದ್ದು ನಾಳೆ ಒನಕೆ ಕರಗ ಇರುತ್ತೆ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿಯ ಪಲ್ಲಕ್ಕಿ ಉತ್ಸವನೂ ಸಹ ಇರುತ್ತೆ. ಹೀಗೆ ಸತತವಾಗಿ 48 ವರ್ಷಗಳಿಂದ ನಡ್ಕೊಂಡು ಬರ್ತಕ್ಕಂಥ ಈ ಒಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಒಂದು ಕಾರ್ಯಕ್ರಮ.